Gadag Betageri ನಗರದ ಕೊಳೆಗೇರಿ ಪ್ರದೇಶಗಳಲ್ಲಿ ಮನೆಗಳನ್ನು ನಿರ್ಮಿಸಲು ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ಸಹಯೋಗದಲ್ಲಿ ಚಾಲನೆ ನೀಡಲಾಗಿದೆ. ಆದರೆ ನೈಜ ಫಲಾನುಭವಿಗಳಿಗೆ ಮನೆ ಹಂಚಿಕೆ ಮಾಡದೆ ಪ್ರಭಾವಿಗಳಿಗೆ ನೀಡಲಾಗ್ತಾ ಇದೆ ಅಂತ ಆರೋಪಿಸಿ slum janandolana ಸಮಿತಿ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು. ಮನೆ ಹಂಚಿಕೆಯಲ್ಲಿ ನಡೀತಾ ಇರುವಂತಹ ಅಕ್ರಮದಿಂದ ಮುನ್ನೂರ ಮೂವತ್ತೆಂಟು ಕುಟುಂಬಗಳು ಅತಂತ್ರಕ್ಕೆ ಸಿಲುಕಿದೆ. ಕೂಡಲೇ ಶಾಸಕರು ಮಧ್ಯಪ್ರವೇಶಿಸಿ ಈ ಕುಟುಂಬಗಳಿಗೆ ಅನ್ಯಾಯ ಆಗೋದನ್ನು ತಪ್ಪಿಸಬೇಕು. ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ದೊಡ್ಡ ಪ್ರಮಾಣದಲ್ಲಿ ಹೋರಾಟ ನಡೆಸಲಾಗುವುದು ಅಂತ ಮುಖಂಡರು ಎಚ್ಚರಿಕೆ ಕೊಟ್ಟಿದ್ದಾರೆ.
gadag betageri ಅವಳಿ ನಗರದಲ್ಲಿ ಬಾಡಿಗೆ ಮನೆಗಳಲ್ಲಿ ವಾಸ ಮಾಡ್ತಕ್ಕಂಥ ಕುಟುಂಬಗಳಿಗೆ, ಕೊಳಗೇರಿ ಪ್ರದೇಶಗಳಲ್ಲಿ ಗುಡಿಸಲುಗಳಲ್ಲಿ ವಾಸ ಮಾಡ್ತಕ್ಕಂಥ ಕುಟುಂಬಗಳಿಗೆ, ಬೀದಿಯಲ್ಲಿ ಯಾವುದೇ ನಾಗರಿಕ ಸೌಲಭ್ಯಗಳಿಲ್ಲದ ವಾಸ ಮಾಡ್ತಕ್ಕಂಥ ಬಡ ಕುಟುಂಬಗಳಿಗೆ ಮನೆ ಹಂಚಿಕೆ ಮಾಡ್ರಿ ಅಂತೇಳಿ ಗದಗ ಜಿಲ್ಲಾ ಸ್ಲಂ ಸಮಿತಿಯಿಂದ ಸುಮಾರು ಎರಡು ಸಾವಿರ ಹದಿನಾಲ್ಕರಿಂದ ಹೋರಾಟನ ಪ್ರಾರಂಭ ಮಾಡಿದ್ವಿ. ಆಗಿನ ಸಂದರ್ಭದಲ್ಲಿ ಸುಮಾರು ಆರುನೂರು ವಸತಿ ರಹಿತರ ಕುಟುಂಬಗಳು ನಮ್ಮ ಜೊತೆಗಿದ್ದು ನಿರಂತರವಾಗಿ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಹೋರಾಟ ಪ್ರಾರಂಭ ಮಾಡಿದ್ವಿ. ಆ ಒಂದು ಸಂದರ್ಭದಲ್ಲಿ ನಮ್ಮ ಭಾಗದ ಶಾಸಕರು, ಜನಪ್ರಿಯ ಸಚಿವರು ಆ ಒಂದು ಹೋರಾಟ ಸಂದರ್ಭದಲ್ಲಿ ನಮ್ಮನ್ನು ಭೇಟಿಯಾಗಿ ಮುಂದಿನ ದಿನಮಾನಗಳಲ್ಲಿ ನಿರ್ಮಾಣ ಮಾಡ್ತೀನಿ ಅಂತೇಳಿ ಆ ಒಂದು ಸಂದರ್ಭದಲ್ಲಿ ಮೂರು ಸಾವಿರದ ಆರುನೂರ ಮೂವತ್ತು ಮನೆಗಳು ಪ್ರಧಾನಮಂತ್ರಿ ಆವಾಸ್ ಯೋಜನೆಯಡಿಯಲ್ಲಿ ಮಂಜ ಮಂಜೂರು ಮಾಡಿದರು. ಒಂದನೇ ಹಂತವಾಗಿ ಈ ಗಂಗಿಮಡಿ ಪ್ರದೇಶದಲ್ಲಿ ಸಾವಿರದ ಎಂಟು ಮನೆ ಜಿ ಪ್ಲಸ್ ಒನ್ ಮನೆಗಳು ನಿರ್ಮಾಣ ಮಾಡಿದ್ದಾರೆ. ಅದರಲ್ಲಿ ಎರಡುನೂರ ನಲವತ್ತು ಮನೆಗಳು ಎರಡು ಸಾವಿರ ಇಪ್ಪತ್ತ್ಮೂರು ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ಏನು ತರಾತುರಿ ತರಾತುರಿಯಾಗಿ ನೈಜ ಫಲಾನುಭವಿಗಳನ್ನು ಗುರುತಿಸೋದನ್ನು ಬಿಟ್ಟು ಗುಡಿಸಲ್ ಪ್ರದೇಶಗಳಿರ್ತಕ್ಕಂಥ ಕುಟುಂಬಗಳಿಗೆ ಮನೆ ಹಂಚಿಕೆ ಮಾಡುವಂಥದ್ದು ಮಾಡುವಂಥದ್ದು ಬಿಟ್ಟು ಏನು ನಾವು ಮೂರು ಮುನ್ನೂರ ನಲವತ್ತೆಂಟು ಕುಟುಂಬಗಳಿಗೆ ಮನೆ ಹಂಚಿಕೆ ಮಾಡ್ರಿ ಅಂತೇಳಿ ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ವಿ. ಆ ಒಂದು ಫಲಾನುಭವಿಗಳನ್ನು ಕಡೆಗಣಿಸಿ ಇದ್ದಂಥ ಶ್ರೀಮಂತರಿಗೆ, ಸ್ಥಿತಿವಂತರಿಗೆ, ರಾಜಕೀಯ ಪ್ರಭಾವ ಬೀರುವಂಥ ಕುಟುಂಬಗಳಿಗೆ ಮನೆ ಹಂಚಿಕೆ ಮಾಡಿದ್ರಿಂದ ಇವತ್ತು ಆ ಮನೆಗಳು ಬಾಡಿಗೆ ಕೊಡುವಂಥದ್ದು ಸ್ಥಿತಿ ನಿರ್ಮಾಣ ಆಗೈತಿ, ಕಬ್ಜಾವತಿ ಕೊಡ್ತಕ್ಕಂಥ ಸ್ಥಿತಿ ನಿರ್ಮಾಣ ಆಗೈತಿ. ನೈಜ ನೈಜ ಫಲಾನುಭವಿಗಳು ಈಗೂ ಕೂಡ ಬೀದಿಯಲ್ಲಿ ವಾಸ ಮಾಡ್ತಕ್ಕಂಥ ಸ್ಥಿತಿ ಈ gadag betageri ನಗರದಲ್ಲಿ ನಿರ್ಮಾಣ ಆಗೈತಿ. ಹಾಗಾಗಿ ನಾವು ಮತ್ತೆ ಪುನಃ ನಾವು ಹೋರಾಟಗಳು ಪ್ರಾರಂಭ ಮಾಡಿದ್ವಿ. ನೈಜ ಫಲಾನುಭವಿಗಳಿಗೆ ಮನೆ ಹಂಚಿಕೆ ಮಾಡ್ರಿ ಅಂತೇಳಿ ನಮ್ಮ ಹೋರಾಟ ಇತ್ತು. ಆ ಒಂದು ಸಂದರ್ಭದಲ್ಲಿ ನಮ್ಮ ಭಾಗದ ಶಾಸಕರು ಮುನ್ನೂರ ನಲವತ್ತೆಂಟು ಕುಟುಂಬಗಳಿಗೆ ಮನೆ ಹಂಚಿಕೆ ಮಾಡ್ತೇನೆ ಅಂತೇಳಿ ತಿಳುವಳಿಕೆ ಪತ್ರನ ಹಂಚಿಕೆ ಮಾಡಿದ್ದಾರೆ. ಅದು ತಿಳುವಳಿಕೆ ಪತ್ರ ಕೊಟ್ಟರೂ ಕೂಡ ಈವರೆಗೂ ಮನೆ ಕೊಡಬೇಕು ಅಂತೇಳಿ ನಿರಂತರವಾಗಿ ನಮ್ಮ ಸಂಘಟನೆಯಿಂದ ನಿರಂತರವಾಗಿ ಹೋರಾಟ ಮಾಡ್ತಾಯಿದ್ರು. ಈ ಒಂದು ಮುನ್ನೂರ ನಲವತ್ತೆಂಟು ಕುಟುಂಬಗಳಿಗೆ ಕಡೆಗಣಿಸುವಂಥ ಕೆಲಸ ಮಾನ್ಯ ಶಾಸಕರು ಮಾಡಿದ್ದಾರೆ. ಇದನ್ನು ದಯವಿಟ್ಟು ಬಡ ಜನರ, ಸ್ಲಮ್ ಜನರ, ವಸತಿ ರಹಿತರ ವಿರೋಧಿಯನ್ನು ವಿರೋಧಿ ನೀತಿಯನ್ನು ತಾವು ಬಿಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೊತಾ ಇದ್ದೀನಿ. ಬರುವಂಥ ದಿನಮಾನಗಳಲ್ಲಿ ಏನು ತಾವು ಮನೆ ಕೊಡ್ತೀವಿ ಅಂತೇಳಿ ನಮಗೆ ಭರವಸೆನ ಕೊಟ್ಟಿದ್ರಿ. ಎರಡು ಸಾವಿರದ ಹದಿನೆಂಟು ಚುನಾವಣೆ ಸಂದರ್ಭದಲ್ಲಿ ಹೇಳಿದ್ರಿ, ಎರಡು ಸಾವಿರದ ಇಪ್ಪತ್ತ್ಮೂರು ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ತಾವು ಕೂಡ ಹೇಳಿದ್ರಿ, ನಾವು ಬರುವಂಥ ದಿನಗಳಲ್ಲಿ ಮೊದಲ ಆದ್ಯತೆ ಕೊಟ್ಟು ಮುನ್ನೂರ ನಲವತ್ತೆಂಟು ಕುಟುಂಬಗಳಿಗೆ ಮನೆ ಕೊಡ್ತೀವಿ ಅಂತ ಹೇಳಿ ತಾವೇನು ನಮಗೆ ಭರವಸೆನ ಕೊಟ್ಟಿದ್ರಿ. ಆ ಭರವಸೆಯ ತಕ್ಕಂತೆ ತಾವು ಕೆಲಸ ಮಾಡಬೇಕು, ನುಡಿದಂತೆ ತಾವು ನುಡಿಬೇಕು ಅಂತೇಳಿ ನಾ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಏನೋ ಮುನ್ನೂರ ನಲವತ್ತೆಂಟು ಕುಟುಂಬಗಳು ಈಗಾಗಲೇ ತಮ್ಮ ಒಂದು ಸೂಚನೆಯ ಮೇರೆಗೆ, ಮಾನ್ಯ ಶಾಸಕರ ಸೂಚನೆ ಮೇರೆಗೆ gadag betageri ನಗರಸಭೆಯಿಂದ ಸುಮಾರು ಐದು ಸಲ ಸರ್ವೆಗಳು ಮಾಡಿಸಿದ್ರಿ. ಆ ಕುಟುಂಬಗಳು ಎಲ್ಲಿರ್ತಾರ, ಏನು ಮಾಡ್ತಾರ, ನಿಜವಾದ ಫಲಾನುಭವಿಗಳು ಹೌದೋ ಇಲ್ಲ ಅಂತೇಳಿ ತಾವು ಸರ್ವೆ ಮಾಡಿಸಿದ್ರಿ. ಆ ಸರ್ವೆಯಲ್ಲಿ ಕೂಡ ಈ ಫಲಾನುಭವಿಗಳು ಬಾಡಿಗೆ ಮನೆಗಳಲ್ಲಿ ವಾಸ ಮಾಡ್ತಾ ಇದ್ದಾರೆ ಅಂತೇಳಿ ಸರ್ವೆಯಲ್ಲಿ ಕೂಡ ತಿಳಿಸಿದ್ದಾರೆ. ಗುಡಿಸಲುಗಳಲ್ಲಿ ಕೂಡ ವಾಸ ಮಾಡ್ತಾರೆ ಅಂತೇಳಿ ಸಮೀಕ್ಷೆಯಲ್ಲಿ ನಗರಸಭೆಯಿಂದ ವರದಿ ಕೂಡ ಮಾಡಿದ್ದಾರೆ. ಇಷ್ಟೆಲ್ಲ ಮಾಡಿದ್ರು ಕೂಡ ಇನ್ನೂವರೆಗೂ ಮನೆ ಕೊಡಲಿಕ್ಕೆ ತಾವು ವಿಳಂಬ ಮಾಡ್ತಾ ಇದ್ದೀರಿ. ನಾವು ವಿನಂತಿನ ಮಾಡ್ತಾ ಇದ್ದೀವಿ, ದಯವಿಟ್ಟು ಈ ಒಂದು ಮುನ್ನೂರ ನಲವತ್ತೆಂಟು ಕುಟುಂಬಗಳಿಗೆ ಮೊದಲ ಆದ್ಯತೆ ಕೊಟ್ಟು ಮನೆಗಳ ಹಂಚಿಕೆ ಮಾಡಬೇಕು ಅಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ. ಒಂದು ವೇಳೆ ಈ ಒಂದು ವಸತಿ ರಹಿತರನ್ನ ತಾವು ಗಡ ಕಡೆಗಣಿಸಿದರೆ, ನೈಜ ಫಲಾನುಭವಿಗಳಿಗೆ ತಾವು ನಿರ್ಲಕ್ಷ್ಯ ಮಾಡಿದರೆ ಗದಗ ಜಿಲ್ಲಾ ಸ್ಲಂ ಸಮಿತಿಯಿಂದ ಕಡಾಖಂಡಿತವಾಗಿ ತಮ್ಮ ವಿರುದ್ಧ ದೊಡ್ಡ ಪ್ರಮಾಣದ ಹೋರಾಟ ಈ ನಗರದಲ್ಲಿ ಮಾಡ್ತೀವಿ ಅಂತೇಳಿ ಎಚ್ಚರಿಕೆ ಕೂಡ ಕೊಡ್ತಾ ಇದ್ದೀನಿ.
ಇಲ್ಲಿ ಗುಡಿಸಲು ಮನೆಯೊಳಗೆ ನಾವು ವಾಸ ಮಾಡ್ತಾ ಇದ್ವಿ. ಮನೆ ಇಲ್ಲ ಅಂತ ಬಹಳ ವರ್ಷದಿಂದ ನಾವು ಪ್ರಯತ್ನ ಮಾಡ್ತಾ ಇದ್ವಿ. ಸಂಘ ಸಂಘಟನೆ ಮತ್ತು ಇದರಲ್ಲೇ ನಾವು ಪಾಲ್ಗೊಳ್ತಾ ಇದ್ವಿ, ಅಡ್ಡಾಡ್ತಿದ್ವಿ. ಆದ್ರೆ ಬರೀ ಮಾತಾಗ್ಯದ. ಇರುವ ಇರುವಂಥವ್ರಿಗೆ ಅಷ್ಟ ಮನೆ ಬರ್ಲಿಕತ್ತಾವ. ಯಾರ್ಯಾರ ಮನೆ ಅದಾವ ಅವ್ರಿಗೆ ಅಷ್ಟ ಮನೆ ಬರ್ಲಿಕತ್ತಾವ. ಯಾರಿಗೆ ಮನೆ ಇಲ್ಲ, ವಾಸ್ತವಿಕತೆಯನ್ನು ಅರ್ಥ ಮಾಡ್ಕೊಳ್ತಾ ಇಲ್ಲ ಸರ್. ವಾಸ್ತವಿಕತೆಯನ್ನ ಅರ್ಥ ಮಾಡ್ಕೊಳ್ತಾ ಇಲ್ಲ. ಯಾರು ಯಾವ ಸ್ಥಿತಿ ಒಳಗದಾರ ಅನ್ನೋದು ಅವ್ರಿಗೆ ಗೊತ್ತಾಗ್ತಾ ಇಲ್ಲ. ಆ ಪರಿಸ್ಥಿತಿಯನ್ನ ಅರ್ಥ ಮಾಡಿಕೊಂಡು ಯಾರಿಗಿಲ್ಲ, ಪ್ರೆಸೆಂಟ್ ಯಾರಿಗಿಲ್ಲ ಅವ್ರಿಗೆ ಅನುಕೂಲ ಮಾಡಿಕೊಟ್ರೆ ಬಹಳ ಒಳ್ಳೇದಾಗ್ತದೆ. ಅದನ್ನ ಅರ್ಥ ಮಾಡ್ಕೊಳ್ಳುವಂಥ ವಿಚಾರ ಅವ್ರು ಮಾಡಬೇಕಾಗಿ ನಾನು ವಿನಂತಿ ಪೂರ್ವಕವಾಗಿ ಕೇಳ್ಕೊಳ್ತಾ ಇದ್ದೀನಿ. ಯಾರಿಗಿದೆ, ಯಾರಿಗಿಲ್ಲ, ಏನಿಗೆ ಎಲ್ಲ ಪ್ರೆಸೆಂಟ್ ಅದ, ಆಧಾರ್ ಕಾರ್ಡ್ ಅದ, ಎಲ್ಲ ಅದ, ಎಲ್ಲ ಅನುಕೂಲ ಅದ. ಬಟ್ ಅವರಲ್ಲಿ ಏನದ ಏನಿಲ್ಲ ಅವರನ್ನ ವಿಚಾರ ಮಾಡಿ ಯಾರಿಗಿಲ್ಲ, ಯಾರು ವಸತಿ ರಹಿತ ಅದಾರ, ಯಾರು ಗುಡಿಸಲ್ದೊಳಗೆ ಅದಾರ, ಯಾರಿಗೆ ಊಟಕ್ಕೆ ಅನ್ನ ಇಲ್ಲ, ಯಾರು ಯಾವ ಪರಿಸ್ಥಿತಿ ಒಳಗೆ ಅದಾರ, ಅದನ್ನು ಪೂರ್ಣ ವಿಚಾರ ವಿಮರ್ಶೆ ಮಾಡಿ ಯಾರಿಗಿಲ್ಲ ಅವ್ರಿಗೆ ವಸತಿಗಳನ್ನು ಅನುಕೂಲ ಮಾಡಿಕೊಡ್ಬೇಕು ಅಂತ ನಾ ವಿನಂತಿ ಪೂರ್ವಕವಾಗಿ ಕೇಳ್ಕೊಳ್ತಾ ಇದ್ದೀನಿ.
ಅಂದ್ರೆ ಅಲ್ಲಿ ಆಫೀಸ್ಗೆ ಹೋಗ್ಬೇಕ್ರಿ ನೀವು, ತಮ್ಮನ್ನ ಅದಾರ. ಹ್ಮ್ ಹೊರಗೆ ನಿಂತು ಫೋನ್ ಹಚ್ಚ್ರಿ ಅವ್ರಿಗೆ ಹೇಳ್ತಾರೆ.
ಬಹಳ ವರ್ಷದ ಕನಸು ಎಲ್ಲರಿಗೂ ಅದ, ಎಲ್ಲರೂ ಗುಡಿಸಲು ಅದು ತಿರುಗಿ ಮೊಮ್ಮಕ್ಕಳು ಬಂದ್ರು ಅವ್ರಿಗೆ, ಮೊಮ್ಮಕ್ಕಳು ಬರೋ ತನಕ ಇದ್ರೊಳಗೆ ಅವರು ಹೋರಾಡ್ಯಾರ. ನಾವು ನೋಡೀವಿ, ಈ ಎಲ್ಲ ಅನುಭವಿಸೀವಿ. ಇಲ್ಲಿ ಮಕ್ಕಳಿಗೆ ಶಿಕ್ಷಣ ಇಲ್ಲ, ಒಂದನೇದು ಶಿಕ್ಷಣ ಇಲ್ಲ. ತಂದೆ ತಾಯಿ ಮುಸುರು ತಿಕ್ಲಿಕ್ಕೆ ಹೋದ್ರೆ ಮಕ್ಳು ಯಾವ ರೀತಿ ಶಿಕ್ಷಣ ತಗೋತಾರ್ರಿ?
ಏ ಅಧ್ಯಕ್ಷ ಬರ್ಲ.
ತಂದೆ ತಾಯಿ ಮುಸುರು ತಿಕ್ಲಿಕ್ಕೆ ಹೋದ್ರೆ ಮಕ್ಳು ಯಾವ ರೀತಿ ಶಿಕ್ಷಣ ತಗೋತಾರೆ? ಹಾಂ, ಸ್ಲಮ್ ಸ್ಲಮ್ ಅಂತ ಸ್ಲಮ್ಮನೊಳಗೆ ಏನು ಉದಾಹರಣೆ ಮಾಡಿ ಏನು ಏನು ಬದಲಾವಣೆ ಆಗ್ಯದ? ಏನೂ ಇಲ್ಲ, ಏನೂ ಇಲ್ಲ. ನಾಲ್ಕು ನಾಲ್ಕು ಎಂಟು ಎಂಟು ಮನೆ ಸೇರಿದ್ರೆ ಆ ಬಡವರು ಅವ್ರು ಹೆಂಗೆ ಜೀವನ ಮಾಡ್ತಾರೆ? ಕುರಿ ಕೋಳಿ ಸಾಕೊಂಡು ಜೀವನ ಮಾಡೋರು, ಹಾಂ, ಅಂತಲ್ಲಿ ಹೆಂಗೆ ಜೀವನ ಮಾಡ್ತಾರೆ? ಅವ್ರಿಗೆ ಭೂಮಿ ಭೂ ಸ್ವಾಧೀನ ಕೊಡ್ರಿ, ಸಣ್ಣದ ಕೊಡ್ರಿ, ಹಾಂ, ಸಣ್ಣದು ಕೊಡ್ರಿ, ದೊಡ್ಡದು ಬೇಡ, ಬಂಗ್ಲೆ ಬೇಡ. ಇವು ಮನೆಯೆಲ್ಲ ನೋಡ್ರಿ, ಇವೆಲ್ಲ ಇಲ್ಲಿ ಬಂದು ಇಲ್ಲಿ ಪರಿಸ್ಥಿತಿ ನೋಡ್ರಿ, ಏನೇನು ಏನೇನು ಉಪಯೋಗ ಇಲ್ಲ. ಲಕ್ಷಗಟ್ಟಲೆ ಕೋಟಿಗಟ್ಟಲೆ ದುಡ್ಡು ಹಾಕಿರಿ, ಯಾವುದಕ್ಕೂ ಉಪಯೋಗ ಆಯ್ತು? ಯಾವುದಕ್ಕೂ ಉಪಯೋಗ ಆಗಿಲ್ಲ. ನೋಡ್ರಿ ಇಲ್ಲಿ ಜಂಗಲ್ ಅದ, ಹಾಂ, ಆಡು ನಾಯಿ ಹಂದಿ, ಆಮೇಲೆ ಹಾವು ಹುಳ ಹುಪ್ಪಡಿ ಸೇರ್ಲಿಕತ್ತಾವ. ಮನುಷ್ಯರಂತೂ ಜೀವನ ಮಾಡ್ಲಿಕ್ಕೆ ಆಗೋದಿಲ್ಲ. ಅಂಥ ಪರಿಸ್ಥಿತಿ ಒಳಗೆ ಮನೆ ಕಟ್ಟಿದ್ದದ. ಮನೆಗೆ ಒಂದು ಬಾಗಿಲು ಒಂದರ ಒಂದರ ಪೂರ್ಣ ಕೆಲಸ ಆಗಿಲ್ಲ ಇದರಲ್ಲಿ. ಅಂಥದ್ರಾಗ ಆ ಜನರು ಹೆಂಗೆ ಜೀವನ ಮಾಡಬೇಕು? ಯಾವುದೇ ರೀತಿ ಅವ್ರಿಗೆ ಅನುಕೂಲ ಮಾಡಿಕೊಡ್ರಿ, ಮನೆಗಳ ವ್ಯವಸ್ಥೆ ಮಾಡಿಕೊಡ್ರಿ. ಆಮೇಲೆ ನನಗಿಷ್ಟ ಕೇಳ್ಕೊತೀನಂದ್ರೆ ಯಾರಿಗಿಲ್ಲ ಅವ್ರಿಗೆ ಅನುಕೂಲ ಮಾಡಿಕೊಡ್ರಿ.
ಒಂದೊಂದು ಮನೆಗೆ ಐದೈದು ಓಟ್ ಕೊಡ್ರಿ, ನಮ್ಗೆ ಗೆದ್ದು ತೊಗೊಂಬರ್ರಿ, ನಿಮ್ಮ ಕೆಲಸ ನಾವು ಮಾಡ್ತೀವಿ ಅಂತ ಹೇಳ್ಯಾರ. ಅವ್ರ ಮಾತಿನ ಪ್ರಕಾರ ಅವ್ರಿಗೆ ಓಟ್ ಹಾಕಿ ನಾವು ಗೆದ್ದು ತೊಗೊಂಬಂದ್ವಿ. ಮತ್ತು ಗೆದ್ದು ತೊಗೊಂಬಂದಿದ್ದಷ್ಟಕ್ಕೆ ನಮ್ಮ ಕೆಲಸ ಮಾಡ್ಬೇಕನ್ ಬೇಡ, ನಮ್ಗೆ ಮನೆ ಹಂಚಿಕೆ ಮಾಡಿ ಅಂತ ಹೇಳಿ ನಾವು ಕೇಳ್ಕೊಳಕತ್ತೀವಿ.
ಎಷ್ಟು ವರ್ಷದಿಂದ ಕೇಳ್ತಾ ಇದ್ದಾರೆ ಇದನ್ನು?
ನಾವು ಸುಮಾರು ಒಂದು ಹತ್ತು ವರ್ಷ ಆತನ ಕೇಳಕತ್ತಿ, ಜಾಸ್ತಿನ ಆಗೈತಿ. ನಾವು ಹದಿನೈದು ವರ್ಷ ಆತು ನಮ್ಮ ಗುಡಿಸಲ್ದಾಗ ಇದ್ದು.
ಉದ್ಯೋಗ ಏನು ಏನು ಏನೆಲ್ಲ ಮಾಡ್ತೀರಿ?
ಉದ್ಯೋಗ ಹೊಲ ಮನೆ ಕೆಲಸ ಮಾಡ್ತೀವಿ ರೀ, ಮನೆ ಕೆಲಸ ಮಾಡ್ತೀವಿ, ಹೊಲ ಮನೆ ಕೆಲಸ ಮಾಡ್ತೀವಿ, ಗೌಂಡಿ ಕೆಲ್ಸಕ್ಕೂ ಹೋಗ್ತೀವಿ,
ಮನೆ ಮೊಸರು.
ಮನೆ ಮುಸುರಿ ತಿಕ್ತೀವಿ. ನಾವು ದುಡಿಯೋ ಮಟ್ಟ ನಮ್ಮ ಮನೆ ನಡೆಯೋದಿಲ್ಲ. ಇಂಥ ಮನೆ ಬಿಟ್ಟು ಇವರು ಶ್ರೀಮಂತರ ಮನೆ ಹಂಚಿಕೆ ಮಾಡಾರಲ್ರಿ. ಇದ್ರ ಸಲುವಾಗಿ ನಾವು ಶ್ರೀಮಂತರ ಸಲುವಾಗಿ ನಾವು ಇವ್ರಿಗೆ ಗೆದ್ದು ತೊಗೊಂಬರೋಂಗ ಆತು ಬಾಳೆ. ಬಡವ್ರ ಪರವಾಗಿ ನಾವು ಗೆದ್ದು ತೊಗೊಂಬರೋಂಗ ಆಗಿಲ್ಲ, ಶ್ರೀಮಂತರಿಗೆ ಇವ್ರ ಮನೆ ಹಂಚಿಕೆ ಮಾಡ್ಲಿ ಅಂತ ಇವ್ರಿಗೆ ಗೆದ್ದು ತೊಗೊಂಬಂದಂಗ ಆಗೈತೆ ನಮ್ಗೆ.
ಇದುವರೆಗೂ ನಮ್ಗೆ ಯಾವ ಮನೇನೂ ಕೊಡ್ತಾ ಇಲ್ಲ, ಯಾವ ಸೂರು ಅಂಥೇಳಿ ನೀಡ್ತಾ ಇಲ್ಲ. ಈ ಭಾಗದ ಶಾಸಕರಿಗೆ ಅಂತೂ ನಾವು ಬೇಡಿ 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 ಸಾಕಾಯ್ತು. ಒಂಥರ ನಾವು ಹೆಂಗಾಗಿ ಗೊತ್ತನ್ ಸರ್, ಓಟ್ ಕೇಳ್ಬೇಕಾದ್ರೆ ಅವರು ಮನೆ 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 ಬಂದು ಕೇಳ್ತಾರೆ ಸರ್. ನಾವು ನಮ್ದು ಹಕ್ಕು ಅಂತೇಳಿ ನಾವು ಹಾಕ್ಬಿಟ್ಟು ನಮ್ಮ ಹಕ್ಕನ್ನ ನಾವು ಕೇಳಿದ್ರೆ ವಾಪಸ್ ನಮ್ಗೆ ಕೊಡಲ್ಲ ಸರ್ ಇವರು. ಅದು ಯಾಕಂತ ನಮ್ಗೆ ಗೊತ್ತಿಲ್ಲ. ಯಾಕಂದ್ರೆ ನಾವು ಈಗ ಅವ್ರಿಗೆ ಕೊಡ್ರಿ ಕೊಡ್ರಿ ಅಂತ ಹೇಳಿ ಕೇಳ್ತೀವಲ್ರಿ, ಅವ್ರ ಮನೆಯಿಂದ ತಂದು ಕೊಟ್ಟಂಗೆ ಮಾಡತ್ತಾರ ಸರ್ ನಮ್ಗೆ ಅವ್ರು. ಏನು ಸರ್ಕಾರದ್ದು ಬಂದೈತಿ ನಾವು ಕೊಡ್ತೀವಿ ಅಂತ ಹೇಳಿ ಅವ್ರಿಗೆ ಅನ್ಸೋಲ್ದು ಸರ್. ಯಾಕಂದ್ರೆ ನಮ್ಮ ಹಕ್ಕನ್ನ ನಾವು ಕೇಳ, ಅವ್ರ ಹಕ್ಕನ್ನ ಅವ್ರು ಕೇಳಕ್ ಬಂದಿದ್ರು ಮನೆ ಮನೆ ಮನೆಗೆ. ಇವಾಗ ನಮ್ಮ ಹಕ್ಕು ಕೇಳ್ತಾ ಇದೀವಿ, ನಮ್ಗೆ ಕೊಡ್ತಾ ಇಲ್ಲ. ಅದು ಯಾಕಂತ ನಮ್ಗೆ ಗೊತ್ತಿಲ್ಲ.
ಅದ ಈಗ ಎಷ್ಟು ಮನೆಗಳು ಅದ ಅದಾವ ರೀ ನಿಮ್ಮ ಕೊಡ?
ಇಲ್ಲ ಸರ್, ಮೂರ್ ಸಾವಿರ ಚಿಲ್ಲರ ಮನಿ ಅಂತ ಹೇಳಿದ್ರು ಸರ್.
ಹಾಂ.
ಅದು ಎಷ್ಟು ಎರಡ್ ಸಾವಿರ ಎರಡ್ ನೂರ ನಲವತ್ತೆಂಟು ಮನಿ ಸರ್. ಅವಾಗ ಎಮ್ ಎಲ್ ಎಲೆಕ್ಷನ್ ಟೈಮ್ದಲ್ಲಿ ಹಂಚಿಕೆ ಮಾಡಿದ್ರು ಸರ್. ಅದು ಯಾರ್ಗೆ ಹಂಚಿಕೆ ಮಾಡ್ಯಾರ ಅಂತ ಹೇಳಿ ಸರ್, ಬರೀ ಇದ್ದವ್ರಿಗೆ, ಆ ಕಾಂಗ್ರೆಸ್ ಪಕ್ಷದವರ ಕೆಲಸ ಅವ್ರು ಏನ್ ಕೆಲಸ ಮಾಡ್ತಾರ ಸರ್ ಅಂಥವ್ರಿಗೆಲ್ಲ ಹಂಚಿಕೆ ಮಾಡ ಮಾಡ್ಯಾರ ಸರ್. ಅಲ್ಲಿ ಆ ಮನೇನ ಸರ್ ಇವಾಗ ಬಾಡಿಗೆ ಲೀಸು ಅಂತ ಕೊಡ್ತಾ ಇದಾರ. ಇದುವರೆಗೂ ನಾವು ನಾವು ಮೊನ್ನೆ ನಾವು ಕೇಳಕ್ ಹೋದಾಗ ಸರ್ ಎರಡ್ ಸಾವಿರ ರೂಪಾಯಿ ಬಾಡಿಗೆ ಅಂತ ಹೇಳಿದ್ರು ಸರ್. ಒಂದ್ ಮನೆಗೆ ಎರಡ್ ಸಾವಿರ ಅಂತ ಹೇಳಿದ್ರು, ಒಂದ್ ಮನೆಗೆ ಎರಡೂವರೆ ಸಾವಿರ ಅಂತ ಹೇಳಿದ್ರು. ಈಗ ಎರಡು ಲಕ್ಷ ರೂಪಾಯಿ ಒಬ್ರು ನಮ್ಮ ಮಾರ ಸರ್ ಲೀಸ್ ಹಾಕೊಂಡು ಇದಾರೆ ಸರ್. ಒಂದ್ ಒಬ್ರು ಸರ್, ಉದಾಹರಣೆ ಕೊಟ್ಟು ಸರ್ ನಾನು ಒಂದ್ ಒಬ್ರು ಅಂತ ಹೇಳಿ ಸುಮಾರು ಜನ ಇದಾರೆ ಸರ್. ಹಂಗಾಗಿ ಇವಾಗ ನಾವು ಕೇಳಿದ್ರೆ ನಮ್ಗೆ ಬಾಡಿಗೆ ಹಂಗ ಬಂದ್ ಇರ್ರಿ ಅಂತ ಹೇಳ್ತಾರೆ ಸರ್.
ಹ್ಞೂ
ಈಗ ನಮ್ಗೆ ಇರಾಕ್ ಮನಿ ಇಲ್ಲ ಸರ್. ಫಸ್ಟಿಗೆ ನಾವು ಅಲ್ಲಿ ಗದಗ betageri ಒಳಗೆ ಇದ್ವಲ್ರಿ, ಫಸ್ಟ್ ನಮ್ಗೆ ಒಂದ್ ಸಾವಿರ ಹೇಳಿದ್ರು, ಹದಿನೈದು ನೂರು ಹೇಳಿದ್ರು, ಎರಡ್ ಸಾವಿರ ಹೇಳಿದ್ರು, ಈಗ ನಾಲ್ಕು ಸಾವಿರ ಬಾಡಿಗೆ ಮನಿ ಸರ್. ಈಗ ಈಗ ಗೃಹಲಕ್ಷ್ಮಿ ಜ್ಯೋತಿ ಅಂತ ಮಾಡಿದ್ರಲ್ರಿ, ಗೃಹಲಕ್ಷ್ಮಿ ಗೃಹ ಜ್ಯೋತಿ ಅಂತ ಮಾಡಿದ್ರಲ್ಲ ಸರ್, ಕರೆಂಟ್ ಬಿಲ್ ಫ್ರೀ ಅಂತಂದ್ರೆ ಸರ್.
ಹ್ಞೂ
ಈಗ ಅದು ಫ್ರೀ ಬರ್ತಾ ಇಲ್ಲ. ಅದಕ್ಕೂ ನಾವು ಈಗ ಕರೆಂಟ್ ಬಿಲ್ ಕಟ್ತಾ ಇದೀವಿ ಬಾಡಿಗೆ ಮನೆಗೆ.
ಅಲ್ಲ, ಈಗ ಇಲ್ಲಿ ಮನೆಗಳು ಎಷ್ಟು ಬೆ ಅಂದರೆ ಎಷ್ಟು ಬೇಡಿಕೆ ಅದ ನಿಮ್ಮ ನಿಮ್ಗೆ?
ಮುನ್ನೂರ ನಲವತ್ತೆಂಟು.
ಮುನ್ನೂರ ನಲವತ್ತೆಂಟು ಮನಿ ಬೇಡಿಕೆ ಅದಾವ ಸರ್ ನಾವು.
ಹಾಂ, ಇದು ಹಕ್ಕು ಪತ್ರ ಏನು ಕೊಟ್ಟಿದ್ದೀರಾ ಅದಕ್ಕೆ?
ಇಲ್ಲ ಸರ್, ತಿಳುವಳಿಕೆ ಪತ್ರ ಅಂತ ಕೊಟ್ಟಿದ್ದಾರೆ ಸರ್.
ತಿಳು
ನಮ್ಗೆ ತಿಳುವಳಿಕೆ ಪತ್ರ ಕೊಟ್ಟಿದ್ದಾರೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನಿಮ್ಗೆ ಮನೆ ಹಂಚಿಕೆ ಮಾಡ್ತೀರಿ ಅಂತ ಹೇಳಿ ನಮ್ಗೆ ಹೇಳಿದ್ರು ಸರ್. ಅವಾಗ ತಿಳುವಳಿಕೆ ಪತ್ರ ಪತ್ರ ಕೊಟ್ಟಾದ್ಮೇಲೆ ಆ ತಿಳುವಳಿಕೆ ಪತ್ರ ಈ ಭಾಗದ ಶಾಸಕರು ಸರ್, ಅಂದ್ರೆ ಎಸ್ ಕೆ ಪಾಟೀಲ್ ಸಾಹೇಬರು ಕೊಟ್ಟಿದ್ರು.
ಹ್ಞೂ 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 ಯಾರು ಕೊಟ್ಟಿದ್ದರು? ಹ್ಞೂ.
ಅದ್ರೊಳಗೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನಿಮಗೆ ಹಂಚಿಕೆ ಮಾಡ್ತೀನಿ ಅಂತ ಹೇಳಿ ಸ್ಪಷ್ಟವಾಗಿ ಬರೆದು ಕಾಣ್ಸಾರ ಸರ್. ಆದ ಪ್ರಕಾರ ನಾವು ಹೋಗಿ ಕೇಳಿದ್ವಿ ಸರ್, ಇವತ್ತು ಕೊಡ್ತೀನಿ, ನಾಳೆ ಕೊಡ್ತೇನೆ, ನಾಡ್ದ ಕೊಡ್ತೇನೆ, ಬರೀ ಹಿಂಗ ಸರ್. ಬರೀ ನಮ್ಮ ಅಲೇದು ಅಲೇದು ಆಗ್ಬಿಟ್ಟು ಸರ್. ನಮ್ಗೆ
ಯಾಕೆ ವಿಳಂಬ ಮಾಡ್ತಾರಂತದ್ದು ಏನಾರ ಗೊತ್ತಿದೆ ನಿಮಗೆ?
ಗೊತ್ತಿಲ್ಲ ಸರ್, ನಮ್ಗೆ ಯಾಕೆ ಈ ಥರ ಮಾಡತ್ತಾರ ಗೊತ್ತಿಲ್ಲ ಸರ್. ಅದು ನಾವು ಗೊತ್ತು ಮಾಡ್ಕೊಳಕ್ ಹೋದ್ರೆ ಇಲ್ಲಮ್ಮ ನಿಮ್ಗೆ ಕೊಡ್ಬಾರ್ದಂತ ಏನಿಲ್ಲ, ನಾ ನಿಮ್ಮ ಪರವಾಗಿ ಇದೀನಿ. ಅವ್ರು ಹೇಳೋದು ಒಂದಾ ಸರ್, ನಾವು ನಿಮ್ಮ ಪರವಾಗಿ ಇದೀವಿ, ನಾವು ಕೊಡ್ತೀವಿ.
ಹ್ಞೂ.
ಆದ್ರೆ ಸ್ವಲ್ಪ ಅಲ್ಲೇ ಬಜೆಟ್ ಇಲ್ಲದ ಕಾರಣಕ್ಕೋಸ್ಕರ ಅದು ಮನೆ ಮನೆಯಲ್ಲಿ ಕೆಲಸ ಮಾಡ್ತಾ ಇದೀವಿ, ಅದು ಆದ ತಕ್ಷಣ ನಿಮ್ಗೆ ಕೊಡ್ತೀವಿ ಅಂತ ಹೇಳಿದ್ರು.
ನಾವು ಮುಳ್ಳು ಕಲ್ಲಿನೊಳಗೆ ವಾಸ ಮಾಡ್ತಿದ್ದೇವೆ ರೀ.
ಊಟ ಯಾವ್ದಾದ್ರು ಒಂದು ದುಡಿಮೆ ಮಾಡ್ಲಿಕ್ಕೆ ನಮ್ಗೆ ಊಟ ಇಲ್ಲ, ಇವೆಲ್ಲ ತುಡ್ಬೇಕು.
ನಮ್ಮ ಜಾಲಿ ಒಳಗೆ ಎಲ್ಲ ಮುಳ್ಳು ಒಳಗೆ ಜೀವನ ಮಾಡ್ತಿದ್ದೇವೆ. ತಗಡು ಹಾಕಿದ್ದೇವೆ.
ಇದು ಮಾಡಿದಾಗ
ಆ ತಗಡಿನೊಳಗೆ ಮಣ್ಣು ಹಾಕಿ ಮಣ್ಣಿನೊಳಗೆ ಅಡ್ಗೆ ಮಾಡ್ಕೊಂಡು ಊಟ ಮಾಡ್ತಿದ್ದೇವೆ.
ಅಲ್ಲಲ್ಲ, ಇವನ್ನೆಲ್ಲ ತೊಳಿಬೇಕು ನೀವು. ಅದಕ್ಕೆ ನಿಮ್ಮನ್ನು ಎಚ್ಚರ ಮಾಡೇ ಮಾಡ್ತೀವಿ ಮಾಡೇ ಮಾಡ್ತೀವಿ.
ಏನು ರೀ ಜಂಗಲ್ ಬೆಳೆದಿದೆ, ಅದ್ರೊಳಗೆ ಮಕ್ಳನ್ನ ಕರ್ಕೊಂಡು ನಾವು ಜೀವನ ಮಾಡ್ತೀವಿ.
ನೀವು ನೋಡಿದ್ರೆ ಎಚ್ಚರ ಆಗೋದು.
ನಮ್ಮ ಗಂಡ್ರು ನೋಡಿದ್ರೆ ಎಲ್ಲ ಕುಡ್ದು ಕುಡ್ದು ಎಲ್ಲ ಸತ್ತು ಹೋಗಿದ್ದಾರೆ.
ನಮಗೂ ತಲೆ ಕೆಟ್ಟು ಹೋಗ್ಬಿಟ್ಟವು. ಈಗ ನೋಡಿ, ಅರವತ್ತೈದು ವರ್ಷ, ಇಪ್ಪತ್ನಾಲ್ಕು ವರ್ಷದಿಂದ ಯೂನಿಟ್ ನಡೆಯತ್ತೆ ಸಂಘಟನೆ ಇಡೀ ಕರ್ನಾಟಕ.
ಏನು ಮಾಡ್ಬೇಕು ರೀ, ನಮ್ಮ ಜೀವನ ಹೆಂಗೆ ಅಂತ ನಮ್ಮನ್ನ ವಿಚಾರ ಮಾಡಂಗಿಲ್ಲ. ಫೋಟಾರ ಹಾಕಿಸ್ಕೊಳಕ್ಕೆ ಬರ್ತೀರಿ, ನಾವು ಹ್ಯಾಂಗೆ ಮಾಡ್ಬೇಕು ರೀ?
ಅದ್ರಾಗ ಮಾಡ್ತೀವಿ.
ಅದ್ರೊಳಗೆ ನಮ್ಗೆ ಗಂಡು ಮಕ್ಳು ಇಲ್ರಿ, ತಂದು ಹಾಕೋರು.
ಒಂದು ಅರ್ಬಿ ತರಬೇಕಾದ್ರೆ ಎಷ್ಟು ಕಷ್ಟಪಟ್ಟು ಅರ್ಬಿ ತರೋದು.
ಅದು ಎಲ್ಲ ತಲೆ ಕೆಡಿಸ್ಕೊಡ್ರಿ,
ನಮಗೆ ತರೋರು ಇಲ್ಲ,
ಒಂದು
ಜನಗಳ ಸಮಸ್ಯೆ
ನಮ್ಗೆ
ಮಕ್ಕಳಿಗೆ ಒಂದು
ಸಾಕಷ್ಟು ಅದಾವ.
ಹಾಕೋರಿಲ್ಲ.
ಬಟ್ಟೆ ತೊಗೊಳೋ ಶಕ್ತಿ ಇಲ್ಲ ನಮ್ಮ ಹತ್ರ.
ನಾವು ನಾಲ್ಕು ಮನೆ ಮುಸುರೆ ತಿಕ್ಬೇಕು ರೀ, ನಾವು ಹೋಗಿ ಜೀವನ ಮಾಡ್ಬೇಕು ರೀ.
ಇವು ಏನದ ಅಲ್ಲಲ್ಲ ಎಲ್ಲ ಹೇಳಿ ಜೀವನಕ್ಕೆ
ಸಾಯಿಲ್ಲ.
ನಮ್ಮ ಮಕ್ಳಿಗೆ ನಾವು ಹೆಂಗೆ ಸಲುಬೇಕು ರೀ?
ಏನು ಬರ್ತಾ ಅದನ್ನೆಲ್ಲ. ಈಗ ಒಂದು ಮಗು ಒಂದು ಅರ್ಬಿ ತರ್ಬೇಕಾದ್ರೆ ಎಷ್ಟು ಕಷ್ಟಪಟ್ಟು.
ನಾವು ಮಕ್ಕಳನ್ನ ಸಲುಕೊಂಡು ನಾವು ಹೆಂಗೆ ಹೋಗ್ಬೇಕು ರೀ? ನಮಗೆ ಮನೆ ಇಲ್ರಿ. ಮನೆ ಕೇಳಿದ್ರೆ ಕೊಡ್ತೀವಿ ಅಂತಾರ್ರಿ, ಅರ್ಜಿ ಹಾಕಿಸ್ಕೊಂತಾರ್ರಿ.
ನಮ್ಗೆ ಊಟ ಗೊತ್ತಿರಂಗಿಲ್ಲ, ಇಬ್ರು ಅಡ್ಡಾಡ್ತೀವಿ.
ಅರ್ಜಿ ಹಾಕಿ ಹಾಕಿ ಸಾಕಾಗಿ ಹೋಗಿದ್ರಿ ನಮ್ಗೆ. ಏನು ಮಾಡ್ಬೇಕ್ರಿ?
ಊಟ ಗೀಟ ನೋಡಿದ್ರೆ
ಅರ್ಜಿ ಹಾಕಿ ಸಾಕಾಗಿ ಹೋಗಿ ಸುಮ್ಮನೆ ಜೀವನ ಮಾಡೋದೇನ್ರಿ? ಅವು ಮುಳ್ಳು ಒಳಗೆ ಜೀವನ ಮಾಡ್ತೀವ್ರಿ, ಮಣ್ಣಿನೊಳಗೆ ಜೀವನ ಮಾಡ್ತೀವಿ.
ಭಾಳ ದಿನ ಮುಕ್ಕೊಂಡು ನಾವು ನಿಂತೀವಿ. ಈಗ ಇನ್ನೂ ಕಡಿಮೆ ಆಗ್ಯಾವ ಬರೇ.
ನಾವು ಎರಡು ಸಾವಿರದ ಹದಿನಾಲ್ಕರಿಂದ ಮೊಟ್ಟ ಮೊದಲು ವಸತಿ ರಹಿತರದ ಒಂದು ಒಂದು ಬೇಡಿಕೆ ಇಟ್ಕೊಂಡು ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಸತತ ಒಂಬತ್ತು ದಿನಗಳ ಕಾಲ ನಾವು ಇದು ಸ್ಟ್ರೈಕ್ ಮಾಡಿದ್ವಿ. ಸ್ಟ್ರೈಕ್ ಮಾಡಿದಾಗ ನಮ್ಮನ್ನು ಸ್ಟ್ರೈಕ್ ಬಿಟ್ಟು ಎಬ್ಸೋಂಥ ಕೆಲಸ ಭಾಳ ನಡೆದವು. ಆ ಟೈಮ್ಗೆ ನಮ್ಗೆ ಮಾತಾಡೋಕೆ ಕೊಡಲಿಲ್ಲ, ನಮ್ಮ ಮೈಕ್ ಕಸ್ಕೊಂಡು ಹೋದರು, ನಮ್ಮನ್ನು ಒಟ್ಟು ಅಲ್ಲಿಂದ ಎಬ್ಬಿಸ್ಬೇಕಂತೇಳಿ ಭಾಳ ಪ್ರಯತ್ನ ಮಾಡಿದರು. ಆದರೂ ನಾವು ಹಠ ಬಿಡಲಾರ್ದೆ ಕುತ್ಕೊಂಡಿದ್ವಿ ಅಲ್ಲಿ ಒಂಬತ್ತು ಒಂಬತ್ತು ದಿವಸ ಜಿಲ್ಲಾಧಿಕಾರಿ ಕಚೇರಿ ಮುಂದೆ. ಆನಂತರ ಅವರು ಉಸ್ತುವಾರಿ ಸಚಿವರು ಬಂದು, ಇಲ್ಲ ನಿಮ್ಗೆ ಮನೆ ಕೊಡ್ತೇವೆ. ನಾವು ಆವಾಗಿನ ಟೈಮ್ಗೆ ನಾವು ಸುಮಾರು ಒಂದು ಐದುನೂರು ಜನ ಇದ್ವಿ ನಾವು ಅಲ್ಲಿ ಸ್ಟ್ರೈಕ್ ಕುಂತಾಗ. ನಮಗೆ ನಿಮಗೆಲ್ಲ ಮನೆ ಕೊಡ್ತೇವೆ ಅಂತಂದೇಳಿ ಅದು ಇನ್ನೇನು ಸರ್ವೆ ಮಾಡಿಸಿ ಮೂರು ಸಾವಿರದ ಆರುನೂರ ಮೂವತ್ತು ಮನೆಗಳನ್ನು ಇಲ್ಲಿ ಮಂಜೂರಾತಿ ತಂದರು. ಅದರೊಳಗೆ ನಮಗೆ ಮುನ್ನೂರ ನಲವತ್ತೆಂಟು ಮಂದಿಗಳಿಗೆ ಒಂದು ಫೈನಲ್ ಮಾಡಿ ಮನೆ ಕೊಡ್ತೇವೆ ಅಂತಂದರು. ಆದರೆ ಇಲ್ಲಿವರೆಗೂ ಒಂದು ಹಕ್ಕು ಇದನ್ನು ಹಕ್ಕುಪತ್ರ ಒಂದು ಕೊಟ್ಟರೆ ಒಂದು ಕೊಟ್ಟರು ಸಹಿತ ನಮಗೆ ಇನ್ನೂ ಮನೆ ಹಂಚಿಕೆ ಮೊದಲೇ ಹಂತದೊಳಗೆ ಕೊಡ್ಬೇಕಾಯ್ತು ನಮ್ಗೆ. ಅದನ್ನು ಬಿಟ್ಟು ಬೇರೆದವ್ರಿಗೆ ಕೊಟ್ಟಿದ್ದಾರೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.